ಚನ್ನರಾಯಪಟ್ಟಣ ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಅಧ್ಯಕ್ಷತೆಯಲ್ಲಿ ಸುಮಾರು 25 ಲಕ್ಷ ರು ವೆಚ್ಚ ಮಾಡಿ ಹೇಮಾವತಿ ನೀರನ್ನು ಗೂರಮಾರನಹಳ್ಳಿ ವಾರ್ಡ್ಗೆ 70 ವರ್ಷದ ಬಳಿಕ ಕುಡಿಯುವ ನೀರಿಗಾಗಿ ಶಾಸಕ ಸಿಎನ್ ಬಾಲಕೃಷ್ಣ ಚಾಲನೆ ನೀಡಿದರು. ಈ ವೇಳೆ ಪುರಸಭಾಧ್ಯಕ್ಷ ಕೋಟೆ ಮೋಹನ್, ಉಪಾಧ್ಯಕ್ಷೆ ರಾಣಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್, ಸದಸ್ಯರಾದ ರಾಮಕೃಷ್ಣ, ಗಣೇಶ್, ಸುರೇಶ್, ಕವಿತಾ, ಮಾಜಿ ಸದಸ್ಯ ರಘು ಹಾಗೂ ವಾರ್ಡಿನ ಮುಖಂಡರು ಮತ್ತು ಸಾರ್ವಜನಿಕರು ಹಾಗೂ ಇತರರು ಈ ವೇಳೆ ಉಪಸ್ಥಿತರಿದ್ದರು.
ಇನ್ನು ಮುಂದಕ್ಕೆ ಮುಂದಕ್ಕೆ.
ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ದಾಸೀಭೂತ ಸಮಸ್ತ ಶ್ರೀಮನ್ಮಂದ ಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ.
ಮಾಡಿ ಮಾಡಿ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ರಾಜ ವರುಣೋ ಧ್ರುವಂ ದೇವೋ ಬೃಹ.
ರೂಪಾಯಿ ವೆಚ್ಚದಲ್ಲಿ ಏನು ಅಂಬಿಕಾ ನಗರ, ಅದೇ ಗೂರಮಾರನಹಳ್ಳಿ ಆ ಕಡೆ ಬಡಾವಣೆಗೆ ಈ ಲೇಔಟ್ ಅಂತ ಏನಿದೆ, ಚಾಮಡೇಳಿ ಗೇಟ್ ಬಡಾವಣೆಗೆ ನದಿ ಮೂಲದ ನೀರನ್ನು ಕುಡಿಯೋ ನೀರಿನ ಒಂದು ಸಂಪರ್ಕಕ್ಕೆ ಇವತ್ತು ಚಾಲನೆಯನ್ನು ನೀಡಿದ್ದೇವೆ. ಸುಮಾರು 25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿನ ಪೂರ್ಣಗೊಂಡು ಎಲ್ಲ ಪೈಪ್ಲೈನ್ ವಗೈರೆ ಎಲ್ಲ ಕೂಡ ಆಗಿದೆ. ದಿನೇಶು ಕೂಡ ಇದ್ದಾರೆ. ಅದ್ರ ಜೊತೆಗೆ ಇಲ್ಲೊಂದು 3 ರಸ್ತೆಗಳು ಕಾಂಕ್ರೀಟ್ ರಸ್ತೆ ಆಗಬೇಕು ಅಂತ ಕೂಡ ಮನವಿ ಮಾಡಿದಿರಿ. ಖಂಡಿತ ಅದಕ್ಕೆ ಆದ್ಯತೆ ನೀಡಿ ಮಾಡಿಸ್ಕೊಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಕೆಲವು ಡ್ರೈನು ರೋಡ್ ಇದೆ, ಅದು ಕೂಡ ಮಾಡುವಂಥದ್ದು. ಅದ್ರ ಜೊತೆಯಲ್ಲಿ ಹಿಂದೆ ಈ ದೇವಸ್ಥಾನಕ್ಕೂ ಕೂಡ ಸ್ವಲ್ಪ ಗ್ರ್ಯಾಂಟ್ ಕೊಟ್ಟಿದ್ದೆ, ಇನ್ನೂ ಒಂದು 2.5 ಲಕ್ಷಕ್ಕೆ ಅನುದಾನ ಹಾಕ್ಕೊಡ್ತೀನಿ. ಇದು ಯಾವ ಯಾವ ರೀತಿ ಬೇಕು ಅದಕ್ಕೆ. ಇವತ್ತು ಚನ್ನರಾಯಪಟ್ಟಣ ನಗರಕ್ಕೆ ಬಹುತೇಕ ಎಲ್ಲ ಕಡೆ ಕುಡಿಯೋ ನೀರಿಗೆ ನದಿ ಮೂಲದಿಂದನೇ ನಾವು ಇವತ್ತು ಅವಕಾಶವನ್ನು ವಿಶೇಷವಾಗಿ ಕಲ್ಪಿಸ್ಕೊಟ್ಟಿದ್ದೀವಿ. ಈಗ ಮೊದಲು ಹಂತ ಹಂತವಾಗಿ ಕೆಲವು ಕಡೆ ಡ್ಯೂ ಇತ್ತು, ಅವೆಲ್ಲ ಕಡೆ ಗಮನ ಹರಿಸಿದ್ದೇವೆ. ಇನ್ನೂ ಕೂಡ ಎಲ್ಲೆಲ್ಲಿ ನದಿ ನೀರು ಹೋಗೋದಕ್ಕೆ ತೊಂದರೆ ಆಗಿದೆ, ಅದನ್ನು ಕೂಡ ಪರಿಹರಿಸ್ತಕ್ಕಂಥದ್ದಕ್ಕೆ ಅವಕಾಶ ಕೂಡ ಮಾಡಿಕೊಡ್ತೀವಿ. ಅದ್ರ ಜೊತೆಗೆ 127 ಕೋಟಿಗೆ ಏನು ನಮ್ಮ ಒಳಚರಂಡಿ ವ್ಯವಸ್ಥೆಗೆ ಹಿಂದೆ ಸರ್ವೆ ಮಾಡಿಸಿ ಕೊಟ್ಟಂಥ ಸಂದರ್ಭದಲ್ಲಿ ಬೋರ್ಡ್ ಅಪ್ರೂವ್ ಮಾಡಿಕೊಟ್ಟಿದೆ. ಬೋರ್ಡು ಅಂದರೆ ಈಗ ಕ್ಯಾಬಿನೆಟಲ್ಲಿ ಡಿಸಿಷನ್ ಆಗೋದು ಬಾಕಿ ಇದೆ. 127 ಕೋಟಿ ಅದೇನು ಕೃಷ್ಣೇಗೌಡರು ಕೂಡ ಎಲ್ಲರೂ ಕೂಡ ಇದ್ದಾರೆ. ಏಕೆಂದರೆ ಅದು 4 ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣದಲ್ಲಿ ಒಂದು ವೆಟ್ವೆಲ್ ಮಾಡಿ ಹೈಟೆಕ್ ಲೆಕ್ಕದಲ್ಲಿ ಒಂದು ಒಳಚರಂಡಿ ಮಂಡಳಿಗೆ ಇವತ್ತು ಅಂದಾಜು ಪಟ್ಟಿಯನ್ನು ತಯಾರಿಸಿ ಇವತ್ತು ಮಂಜೂರಿ ಹಂತದಲ್ಲಿದೆ. ಮಾನ್ಯ ನಗರಾಭಿವೃದ್ಧಿ ಸಚಿವರು ಇದಕ್ಕೆ ಕ್ಯಾಬಿನೆಟ್ನಲ್ಲಿ ಅನುಮೋದನೆ ಕೊಡಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಕೂಡ ಮಾಡ್ತಾ, ಕಳೆದ ವರ್ಷವೂ ಕೂಡ ಅವ್ರನ್ನ 3-4 ಬಾರಿ ಭೇಟಿ ನೀಡಿದೆ. ಈಗಲೂ ಕೂಡ ಏಪ್ರಿಲ್ ಹೊಸ ವರ್ಷ ಆರ್ಥಿಕ ವರ್ಷ ಪ್ರಾರಂಭ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಅವರು ಮತ್ತೊಮ್ಮೆ ನಾನು ಮನವರಿಕೆಯನ್ನು ಮಾಡಿಕೊಂಡು ಅನುದಾನವನ್ನು ತರುವಂಥ ಒಂದು ಪ್ರಯತ್ನನೂ ಕೂಡ ಮಾಡ್ತೀವಿ ಅಂತಕ್ಕಂಥದ್ದಾಗಿದೆ. ಅದು ಕೂಡ ಎರಡೂ ಕಡೆ, ಯಾಕಂದರೆ ಇದು ದೊಡ್ಡ ಬಡಾವಣೆ, ನಾವು ಏಕಕಾಲದಲ್ಲಿ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಒದಗಿಸ್ಬೇಕು ಅಂದಾಗ ಕಷ್ಟ. ಆದರೂ ಕೂಡ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿದ್ದೀವಿ, ನಿಮಗೂ ಕೂಡ ಗೊತ್ತಿರುವಂಥ ವಿಚಾರ. ಮುಂದೂ ಕೂಡ ಅದಕ್ಕೆ ಹೆಚ್ಚಿನ ರೀತಿ ಒಂದು ವಾರ್ಡ್ಗೆ ನಾವು ಸಹಕಾರವನ್ನು ನೀಡ್ತೀವಿ ಅಂತ ಕೂಡ ಹೇಳ್ತೀನಿ. ನಮಸ್ಕಾರ.